ಅಂತ ಒಂದು ಸಮಯದಲ್ಲಿ ಹೃದಯಾಘಾತದಿಂದ ಸುಮಾರು 3329 ಮಂದಿ ಸತ್ತು ಹೋಗ್ತಾರೆ. 80% ಮಂದಿಗೆ ಕೋವಿಶೀಲ್ಡ್ ಕೊಡಿಸಿದ್ದಾರೆ, ಬರೀ 20% ಮಂದಿಗೆ ಕೋವ್ಯಾಕ್ಸಿನ್ ಕೊಡಿಸಿದ್ದಾರೆ. ಯಾಕೆ ಕೋವ್ಯಾಕ್ಸಿನ್ ಅವರು ಅಂದ್ರೆ ಭಾರತ್ ಬಯೋಟೆಕ್ ಅವರು ನಿಮಗೆ ಕಿಕ್ ಬ್ಯಾಕ್ ಕೊಟ್ಟಿಲ್ವಾ? ಯಾಕೆ ಅವ್ರು ನಿಮ್ಗೆ ಎಲೆಕ್ಟ್ರಲ್ ಬಾಂಡ್ಸ್ ಅಲ್ಲಿ ದುಡ್ಡು ಕೊಟ್ಟಿಲ್ವಾ? ಬರೀ ಕೋವಿಶೀಲ್ಡ್ ಅವರು ಅಷ್ಟೇ ಕೊಟ್ಟಿದ್ದಾರಾ? ನಮ್ಮೆಲ್ಲರ ಕರ್ನಾಟಕದಲ್ಲಿ, ನಮ್ಮೆಲ್ಲರ ಹೃದಯದಲ್ಲಿ ಇರೋ ನಮ್ಮ ಕರ್ನಾಟಕ ರತ್ನ ಪುನೀತ್ ರಾಜಕುಮಾರ್ ಅವರು ಸಹ ಹೃದಯಾಘಾತದಿಂದ ಸತ್ತು ಹೋಗ್ತಾರೆ, ನಮ್ಮ ನಗಲು ಹೋಗ್ತಾರೆ ಅಂದ್ರೆ ಇದೇ ಕಾರಣ ಇರಬಹುದಲ್ವಾ? ಕೋವಿಶೀಲ್ಡ್ ಆದ್ಮೇಲೆ, ಕೋವಿಡ್ ಬಂದ್ ಆದ್ಮೇಲೆ ಪರಿಸ್ಥಿತಿಗಳು ಹೆಂಗ್ ಬದಲಾಗಿದೆ ನೋಡಿ. ಸುಮಾರು 3329 ಮಂದಿ 2022ರಲ್ಲಿ ಹೃದಯಾಘಾತಕ್ಕೊಳಗಾಗ್ತಾರೆ. ಅಂದ್ರೆ ಯುವಕರು ಆವಾಗ ತಾನೇ ಹೊಸ ಜೀವನನ ಕಟ್ಕೊಂಡು ಏನೋ ಸಾವಿರಾರು ಏನಂತರ ಒಂದು ಕನಸುಗಳನ್ನ ಇಟ್ಕೊಂಡು ಹೊಸ ಜೀವನಕ್ಕೆ ಇಳಿತಾ ಇರ್ತಾರೆ. ಅಂತ ಒಂದು ಸಮಯದಲ್ಲಿ ಹೃದಯಾಘಾತದಿಂದ ಸುಮಾರು 3329 ಮಂದಿ ಸತ್ತು ಹೋಗ್ತಾರೆ. ಅದನ್ನು ನೀವು 2018ಕ್ಕೆ ಕಂಪೇರ್ ಮಾಡಿದ್ರೆ, ಕೋವಿಡ್ ಬರೋಕ್ಕಿಂತ ಮುಂಚೆ ನೀವು ಕಂಪೇರ್ ಮಾಡಿದ್ರೆ 40% ಜಾಸ್ತಿ ಅಂತಲೇ ಹೇಳ್ಬೋದು. ಆ ಟೈಮಲ್ಲಿ ಬರೀ 2371 ಮಂದಿ ಆವಾಗ ತೀರು ಹೋಗಿದ್ರು. ಅಂದರೆ ಎಲ್ಲೋ ಒಂದು ಕಡೆಗೆ ಈ ಒಂದು ಕೋವಿಡ್ ವ್ಯಾಕ್ಸಿನ್ ಏನು ಮಾಡಿದ್ದಾರೆ, ಕೋವಿಶೀಲ್ಡ್ ಅಂತ, ಇವತ್ತು ಆಸ್ಟ್ರಾಜೆನಿಕಾ UK ಕೋರ್ಟಲ್ಲಿ ಒಪ್ಕೊಂಡಿದೆ ನಿಜ ಏನಿದೆ ಅಂತ ಹೇಳಿ. ಇದು ಎಷ್ಟೊಂದು ದೇಶಗಳಿಗೆ, ಇವನ್ ವಿಶ್ವಸಂಸ್ಥೆಯ ಗೈಡ್ಲೈನ್ಸ್ ಅಲ್ಲೂ ಹೇಳಿದೆ, ಆಸ್ಟ್ರಾಜೆನಿಕಾ ಕಂಪನಿಯ ಕೋವಿಡ್ ಶೀಲ್ಡ್ ಏನಿದೆ, ಸೆರಮ್ ಇನ್ಸ್ಟಿಟ್ಯೂಟ್ ಆಫ್ ಇಂಡಿಯಾ ಏನು SSII ಅಂತ ಏನು ಕಂಪ್ನಿನ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ, ಅದರ ಒಂದು ಸೈಡ್ ಎಫೆಕ್ಟ್ಸ್ ಬಗ್ಗೆ ವಿಸ್ತೃತವಾಗಿ ಹೇಳಿದೆ. ಅದನ್ನ ಗೊತ್ತಿರೋ ಸುಮಾರು ದೇಶಗಳು, ಯುರೋಪಿಯನ್ ದೇಶಗಳು ಅದನ್ನ ಕಂಪ್ಲೀಟ್ ಆಗಿ ಬ್ಯಾನ್ ಮಾಡ್ತಾರೆ. ಈ ವ್ಯಾಕ್ಸಿನ್ನ ಯಾವುದೇ ಕಾರಣಕ್ಕೂ ನಮ್ಮ ದೇಶದ ಪ್ರಜೆಗಳಿಗೆ ಕೊಡೋ ಹಾಗಿಲ್ಲ ಅಂತ ಹೇಳಿ. ಆದರೆ ಇನ್ನೊಂದು ಕಡೆಗೆ ಭಾರತ ದೇಶದಲ್ಲಿ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಏನಿದ್ದಾರೆ, ತಮ್ಮ ಒಂದು ಪಬ್ಲಿಸಿಟಿಗೋಸ್ಕರ ವಿಶ್ವದ ಅತಿ ದೊಡ್ಡ ವ್ಯಾಕ್ಸಿನ್ ಪ್ರೋಗ್ರಾಮ್ ನಾವು ಲಾಂಚ್ ಮಾಡಿದೀವಿ ಅಂತ ಹೇಳಿ ಸುಮಾರು 35,000ದಿಂದ 39,000 ಕೋಟಿ ಖರ್ಚು ಮಾಡಿ ವಿಶ್ವದ ಅತಿ ದೊಡ್ಡ ವ್ಯಾಕ್ಸಿನ್ ಕಾರ್ಯಕ್ರಮ ಅಂತ ಹೇಳಿ ಅವರ ಪ್ರಚಾರಕ್ಕೋಸ್ಕರ, ಬೇರೆ ಯಾವುದಕ್ಕೂ ಅಲ್ಲ, ಅವರ ಪ್ರಚಾರಕ್ಕೋಸ್ಕರ ಜನರ ಸಾವನ್ನ ಒತ್ತೆ ಇಟ್ಟಿದ್ದಾರೆ. 80% ಮಂದಿಗೆ ಕೋವಿಶೀಲ್ಡ್ ಕೊಡಿಸಿದ್ದಾರೆ, ಬರೀ 20% ಮಂದಿಗೆ ಕೋವ್ಯಾಕ್ಸಿನ್ ಕೊಡಿಸಿದ್ದಾರೆ. ಯಾಕೆ ಕೋವ್ಯಾಕ್ಸಿನ್ ಅವರು ಅಂದ್ರೆ ಭಾರತ್ ಬಯೋಟೆಕ್ ಅವರು ನಿಮಗೆ ಕಿಕ್ ಬ್ಯಾಕ್ ಕೊಟ್ಟಿಲ್ವಾ? ಯಾಕೆ ಅವರು ನಿಮಗೆ ಎಲೆಕ್ಟ್ರಲ್ ಬಾಂಡ್ಸ್ ಅಲ್ಲಿ ದುಡ್ಡು ಕೊಟ್ಟಿಲ್ವಾ? ಬರೀ ಕೋವಿಶೀಲ್ಡ್ ಅವರು ಅಷ್ಟೇ ಕೊಟ್ಟಿದ್ದಾರಾ? ಆಧಾರ್ ಪೂನಾವಾಲ ಇವತ್ತು 1200 ಕೋಟಿ ಮ್ಯಾನ್ಷನ್ ತರ ಮನೆ ಕಟ್ಕೊಂತಾರೆ. ಅಷ್ಟು ಮಟ್ಟದ ಲಾಭ ಒಂದು ವ್ಯಾಕ್ಸಿನ್ ಕಂಪನಿ ಹೇಗ್ ಮಾಡಕ್ ಸಾಧ್ಯ ಆಗುತ್ತೆ? ಅವ್ರಿಗೆಲ್ಲಿಂದ ದುಡ್ಡು ಬಂತು?
ಸೊ ಒಂದ್ ಅರ್ಥ ಮಾಡ್ಕೋಬೇಕಲ್ವಾ, ಇಷ್ಟು ದೊಡ್ಡ ಮಟ್ಟದ ಭ್ರಷ್ಟಾಚಾರ ಹಗರಣ ಈ ಒಂದು ವಿಶ್ವದ ಅತಿ ದೊಡ್ಡ ಲಸಿಕೆ ಕಾರ್ಯಕ್ರಮದಲ್ಲಿ ಆಗಿದೆ ಅನ್ನೋದಕ್ಕೆ ಇದಕ್ಕಿಂತ ಒಂದು ಉದಾಹರಣೆ ಇನ್ನೇನ್ ಸಿಗುತ್ತೆ? ಜನರ ಜೀವಗಳನ್ನೇ ಒತ್ತೆ ಇಟ್ಟಿದ್ದಾರೆ. ಎಷ್ಟೊಂದು ಉದಾಹರಣೆಗಳು ನಮ್ಮ ಕಣ್ಮುಂದೆ ಇದೆ. ಪೇಪರ್ ಅಲ್ಲಿ ನೋಡ್ತಾ ಇರ್ತೀವಿ, ಜಿಮ್ಗೆ ಹೋಗಿರ್ತಾರೆ, ಕುಸಿದ್ ಬಿದ್ದು ಹೋಗ್ತಾರೆ, ಏನೋ ಮಾತಾಡ್ತಾ ಇರ್ತಾರೆ, ಕುಸಿದ್ ಬಿದ್ದು ಹೋಗ್ತಾರೆ, ಹಂಗೆ ಸಾವನ್ನಪ್ಬಿಡ್ತಾರೆ. ಅಂದ್ರೆ ಸಮಯನೇ ಇಲ್ಲ ನಿಮಗೆ, ಕುಸಿದ್ ಬಿದ್ದು ಸಾಯೋ ಮಟ್ಟಕ್ಕೆ ಗ್ಯಾಪೇ ಇಲ್ಲ, ಅಷ್ಟು ಜಲ್ದಿಯಾಗಿ ಆಗುತ್ತೆ. ಆಸ್ಟ್ರಾಜೆನೆಕಾ ಏನ್ ಹೇಳಿದೆ, ಈ ಒಂದು ಕೋವಿಶೀಲ್ಡ್ ಹಾಕ್ಸ್ಕೊಳ್ಳೋದ್ರಿಂದ TTS ಅಂದ್ರೆ ಈ ರಕ್ತ ಹೆಪ್ಪುಗಟ್ಟುವಿಕೆ, ಅದರಿಂದ ಏನಾಗುತ್ತೆ, ರಕ್ತ ಹೆಪ್ಪುಗಟ್ಟಿದ್ರೆ ಏನಾಗುತ್ತೆ, ನಿಮ್ಮ ಹೃದಯಕ್ಕೆ ಏನು ರಕ್ತ ಪಾಸ್ ಆಗ್ಬೇಕೋ ಹೋಗಬೇಕೋ ಸಂಚಲನ ಆಗ್ಬೇಕೋ ಅದು ಯಾವುದೂ ಆಗೋದಿಲ್ಲ. ಸೊ ಈ ತರ ಇದ್ದಾಗ ಪ್ಲೇಟ್ಲೆಟ್ಗಳು ಕಮ್ಮಿ ಆಗುತ್ತೆ ರಕ್ತದಲ್ಲಿ. ಸೊ ಇದು ಹೃದಯಾಘಾತಕ್ಕೆ ಈಡು ಮಾಡುತ್ತೆ ಅನ್ನೋದನ್ನ ಕ್ಲಿಯರ್ ಕಟ್ ಆಗಿ ಎಲ್ಲಾ ಡಾಕ್ಟರ್ಗಳು ಹೇಳೇ ಹೇಳ್ತಾರೆ. ಸೊ ಇಷ್ಟು ಸೀರಿಯಸ್ ಆಗಿ ಒಂದು ಸೈಡ್ ಎಫೆಕ್ಟ್ಸ್ ಇದ್ದಾಗ, ಅಡ್ಡ ಪರಿಣಾಮಗಳಿದ್ದಾಗ ಯಾವ ರೀತಿ ನೀವು ಈ ತರ ವ್ಯಾಕ್ಸಿನ್ ಅಪ್ರೂವ್ ಮಾಡ್ತೀರಾ? ಒಂದು ವ್ಯಾಕ್ಸಿನ್ ಸರ್ಕಾರ ಲಾಂಚ್ ಮಾಡುತ್ತಂದ್ರೆ ದೇಶದ ಪ್ರಜೆಗಳು ಅದನ್ನ ಸಂಪೂರ್ಣವಾಗಿ ನಂಬ್ತಾರೆ. ದೇಶದ ಪ್ರಜಾಪ್ರಭುತ್ವದ ಮೇಲೆ ಸರ್ಕಾರವನ್ನ ಅಂಧ ಕಣ್ಣುಗಳಿಂದ, ಅಂದ್ರೆ ಅಂಧ ಭಕ್ತಿಯಿಂದ ಜನ ನಂಬ್ತಾರೆ. ಹೌದು, ಸರ್ಕಾರ ಈ ಒಂದು ವ್ಯಾಕ್ಸಿನ್ ಕೊಟ್ಟಿದೆ, ಅದನ್ನ ನಾವು ಹಾಕಿಸ್ಕೋಬೇಕು ಅಂತ ಎರಡನೇ ಯೋಚನೆಗಳಿಲ್ದೇನೆ ಹಾಕಿಸ್ಕೊಂತಾರೆ. ಅಂತ ಒಂದು ನಂಬಿಕೆಗೆ ಇಷ್ಟು ದೊಡ್ಡ ಮಟ್ಟದ ದ್ರೋಹ ಈ ನರೇಂದ್ರ ಮೋದಿಯವರ ಸರ್ಕಾರ ಮಾಡಿದೆ, ನರೇಂದ್ರ ಮೋದಿಯವರು ಮಾಡಿದ್ದಾರೆ. ಇವತ್ತೂ ಸಹ ಬಂದು ಆ ತಪ್ಪಾಗಿರೋದ್ರ ಬಗ್ಗೆ ಮಾತಾಡೋದಕ್ಕೂ ರೆಡಿ ಇಲ್ಲ ಈ ಒಂದು ಸರ್ಕಾರ. ಈವಾಗ್ಲೂ ಅದೇ ರೀತಿಯಾದ ಬೇಜವಾಬ್ದಾರಿ ಹೇಳಿಕೆ ಹೇಳುತ್ತೆ. ಕೆಲವರು ಪೇಡ್ ಡಾಕ್ಟರ್ಗಳನ್ನ ಬ್ಲಾಗ್ಗಳಲ್ಲಿ ಅಲ್ಲಿ ಬರ್ಸೋ ತರ ಕೆಲಸಗಳನ್ನ ಮಾಡ್ತಾ ಇದೆ. ಇಲ್ಲ, ಭಾರತದಲ್ಲಿ ಇದರ ಸೈಡ್ ಎಫೆಕ್ಟ್ಸ್ ಇಲ್ಲ ಅಂತ ಮಾತಾಡ್ತಾರೆ. ಯಾಕೆ ಭಾರತದಲ್ಲಿ ಹೃದಯಾಘಾತಗಳು ಹೆಚ್ಚಾಗಿಲ್ವಾ? ನಿಮ್ಮ ಮುಂದೆ ಡೇಟಾನೇ ಕೊಟ್ಟೆ ನಾನು. 2008ಕ್ಕೂ 2022ಕ್ಕೂ 40% ಜಾಸ್ತಿ ಆಗಿದೆ ಹೃದಯಾಘಾತಗಳು. ಅದು ಯುವಕರಲ್ಲಿ ಜಾಸ್ತಿ ಆಗಿದೆ. ನಮ್ಮ ಭಾರತ ದೇಶದಲ್ಲಿ ಯುವಕರಲ್ಲಿ ಹೃದಯಾಘಾತದ ಸಂಖ್ಯೆ ತುಂಬಾನೇ ಕಮ್ಮಿ ಇತ್ತು. ಆದ್ರೆ ಇದು ನೋಡಿದಿರಲ್ವಾ? ಸೊ ಈ ತರ ಯಾರೋ ಒಬ್ಬ ಡಾಕ್ಟರ್ಗಳು ಬಂದು ಹೇಳೋದಲ್ಲ, ಸರ್ಕಾರ ತಮ್ಮ ತಪ್ಪನ್ನ ಒಪ್ಕೋಬೇಕು. ಯಾರ್ಯಾರು ಹೃದಯಾಘಾತದಿಂದ ಕೋವಿಡ್ ನಂತರ ಸಾವನ್ನಪ್ಪಿದ್ದಾರೆ, ಪ್ರತಿಯೊಂದು ಕುಟುಂಬಕ್ಕೂ ಈ ಒಂದು ಕಂಪನಿಯ ವಿರುದ್ಧ ಕೇಸನ್ನ ಫೈಲ್ ಮಾಡಬೇಕು. ಎಲ್ರಿಗೂ ಪರಿಹಾರ ಸಿಗಲೇಬೇಕು. ಯಾವ ತರ ಇವತ್ತು UK ಕೋರ್ಟಲ್ಲಿ ಅಷ್ಟೊಂದು ಮಂದಿಗೆ ಪರಿಹಾರ ಕೊಡ್ಸೋದಕ್ಕೆ ಒಂದು ಕೋರ್ಟ್ ಹೋರಾಟ ಮಾಡ್ತಾ ಇದೆ, ಅದೇ ರೀತಿ ನಮ್ಮ ದೇಶದಲ್ಲೂ ಸಹ ಸಾವನ್ನಪ್ಪಿರೋ ಜನರಿಗೆ ಒಂದು ಪರಿಹಾರನ ಕೊಡೋ ಒಂದು ಕೆಲಸ ಮಾಡಬೇಕು. ನೋಡಿ, ಈ ಒಂದು ಕೋವಿಡ್ ವ್ಯಾಕ್ಸಿನ್ ಇಂದ, ಕೋವಿಶೀಲ್ಡ್ ಇಂದ ನಮ್ಮೆಲ್ಲರ ಕರ್ನಾಟಕದಲ್ಲಿ, ನಮ್ಮೆಲ್ಲರ ಹೃದಯದಲ್ಲಿ ಇರೋ ನಮ್ಮ ಕರ್ನಾಟಕ ರತ್ನ ಪುನೀತ್ ರಾಜಕುಮಾರ್ ಅವರು ಸಹ ಹೃದಯಾಘಾತದಿಂದ ಸತ್ತೋಗ್ತಾರೆ, ನಮ್ಮ ನಗಲೋಗ್ತಾರೆ ಅಂದ್ರೆ ಇದೇ ಕಾರಣ ಇರಬಹುದಲ್ವಾ? ಗ್ಯಾರಂಟಿ ಅಂತೂ ಇರ್ಬೋದಲ್ವಾ? ಯಾಕಂದ್ರೆ ಇವತ್ತು ಆಸ್ಟ್ರಾಜೆನೆಕಾ ಹೇಳಿದೆ, ಹೃದಯಾಘಾತ ಆಗುತ್ತೆ ಅಂತ ಹೇಳಿ. ಇವತ್ತು ನಮ್ಮೆಲ್ಲರ ಪ್ರೀತಿಯ ಪುನೀತ್ ರಾಜಕುಮಾರ್ ಅವರು ಇವತ್ತು ನಮ್ಮ ಜೊತೆಗೆ ಇಲ್ಲ ಅನ್ನೋದಕ್ಕೆ ಇದನ್ನೂ ಒಂದು ಕಾರಣ ಆಗಿರ್ಬೋದಲ್ವಾ? ಸೊ ಸ್ನೇಹಿತರೆ, ದಯವಿಟ್ಟು ಧ್ವನಿಯನ್ನ ಎತ್ತಿ. ಕೋವಿಡ್, ಕೋವಿಶೀಲ್ಡು ಲಸಿಕೆ ಇದೆಲ್ಲ ಅದು ಒಂದು ದೊಡ್ಡ ಮಟ್ಟದ ಹಗರಣ. ಜನರ ತೆರಿಗೆ ದುಡ್ಡನ್ನ, 39,000 ಕೋಟಿ ದುಡ್ಡನ್ನ ತಮ್ಮ ಸ್ವಪ್ರಚಾರಕ್ಕೆ ನರೇಂದ್ರ ಮೋದಿ ಅವರು ಬಳಸ್ಕೊಂತಾರೆ. ಆವಾಗ ನೀವು ಕೋವಿಡ್ ಲಸಿಕೆ ಒಂದು ಸರ್ಟಿಫಿಕೇಟ್ ಪ್ರಿಂಟ್ ಮಾಡಿದ್ರೆ ಸಾಕು, ಮೋದಿ ಮುಖ ಅಷ್ಟು ದೊಡ್ಡದಾಗಿರ್ತಾ ಇತ್ತು. ಅದೇ ಇವತ್ತು ಡೌನ್ಲೋಡ್ ಮಾಡಿ ನೋಡಿ, ಅಲ್ಲಿ ಮೋದಿ ಇಲ್ಲ. ಯಾಕಂದ್ರೆ ಅವ್ರಿಗೂ ಗೊತ್ತಾಗಿದೆ ಕೋವಿಶೀಲ್ಡ್ ಇಂದ ನೆಗೆಟಿವ್ ಆಗಿ ಯಾವ ಥರ ಪ್ರಚಾರ ಸಿಗುತ್ತೆ ಅಂತ ಹೇಳಿ ಇವತ್ತಿನ ಮಟ್ಟಿಗೆ. ಸೊ ಮೋದಿ ಅವ್ರಿಗೆ ಸ್ವಪ್ರಚಾರ ಬಿಟ್ರೆ ಇನ್ಯಾವುದೂ ಬೇಕಾಗಿಲ್ಲ. ದೇಶದ ಜನರ ಆರೋಗ್ಯ ಅಂತೂ ಮೊದಲು ಬೇಕಾಗಿಲ್ಲ. ಸೊ ನಾವಿವತ್ತು ಸರ್ಕಾರಕ್ಕೆ ಡಿಮ್ಯಾಂಡ್ ಮಾಡ್ತಾ ಇರೋದು ಮತ್ತೆ ಕೋರ್ಟ್ಗಳಲ್ಲಿ ಮನವಿ ಮಾಡ್ತಾ ಇರೋದು, ದಯವಿಟ್ಟು ಈ ಒಂದು ಕೋವಿಡ್ ಅನ್ನ ಆಗಿರೋ ಹಗರಣದಲ್ಲಿ, ಅಂದ್ರೆ ಕೋವಿಶೀಲ್ಡ್ ಇಂದ ಯಾರ್ಯಾರು ಜನರು ಇವತ್ತು ಹೃದಯಾಘಾತದಿಂದ ಅಥವಾ ಬೇರೆ ಬೇರೆ ಕಾರಣಗಳಿಂದ ಸಾವನ್ನಪ್ಪಿದ್ದಾರೆ, ಅವರೆಲ್ಲರಿಗೂ ಪರಿಹಾರ ಕೊಡಿಸೋ ಒಂದು ಕೆಲಸನ ಮಾಡಿಸ್ಲೇಬೇಕು.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.